ಆರ್ಗ ಅನ್ನೋದು ಒಂದು ದೊಡ್ಡ ವ್ಯಾಪಾರ ಕೇಂದ್ರ ಆಗಿತ್ತು. ಮೂರು ಕಡೆಯಿಂದ ದೇವಸ್ಥಾನದ ಒಳಗೆ ಬರೋದಕ್ಕೆ ದಾರಿಗಳಿದಾವೆ. ಹಾಗೆ ನೀವು
ಚೆನ್ನೆ ಮನೆ ಕೂಡ ಇಲ್ಲಿ ಮಾಡಿದ್ದಾರೆ.
ಈ ದೇವಸ್ಥಾನನ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಗರ್ಭ
ಒಂಬೈನೂರು ವರ್ಷಗಳ ಡಿಸೈನ್ಗಳನ್ನು ನೀವು ನೋಡ್ಬೋದು ಇದನ್ನ.
ಪರಿಚಯ ಇದ್ರು ಕೂಡ ನಮಗೆ ಗ್ರಾಮ ಪಂಚಾಯತಿ ಪರ್ಮಿಷನ್ ಬೇಕು ಅಂದ್ರು. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಟೈಮ್ ಆಲ್ಮೋಸ್ಟ್ ಆರೂವರೆ ಆಗಿದೆ. ಮನೆ ಹತ್ರ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮರ್ತೋಗಿತ್ತು. ನೀವು ಟೈಟಲ್ಲು ಹಾಗೆ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ನಾವಿವತ್ತು ದಾವಣೇಬೈಲ್ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಎಷ್ಟೋ ವರ್ಷಗಳ ಇತಿಹಾಸ ಇದೆ, ಅದನ್ನೆಲ್ಲ ಮುಂದೆ ಹೇಳ್ತೀನಿ. ನಾವೀಗ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಹಾದಿಗಲ್ಲಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಾರಿನ ಎಂಜಾಯ್ ಮಾಡಿ. ವೆದರ್ ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಬೆಳಗ್ಗೆ ಆರೂವರೆ. ಟೈಮ್ ನೋಡ್ತಾ ಇರ್ಬೋದು, ಏಳು ಗಂಟೆ ಆಗಿದೆ. ಈಗ ನಾವು ದಾವಣೆ ಬೈಲಿಗೆ ಬಂದಿದ್ದೀವಿ. ದಾವಣೆ ಬೈಲು ಅಂದರೆ ದಾವಣೆ, ದಾವಣೆ ಅಂದರೆ ದನ ಕಟ್ಟೋ ಹಗ್ಗ, ಹಾಗೆ ಬಯಲು ಅಂದರೆ ವಿಶಾಲವಾದ ಬಯಲು. ಇದ್ರಿಗಿಂತ ಹಿಂದಿನ ಒಂದು ಇತಿಹಾಸ ಹೇಳ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ಆರ್ಗ ಅನ್ನೋದು ಒಂದು ದೊಡ್ಡ ವ್ಯಾಪಾರ ಕೇಂದ್ರ ಆಗಿತ್ತು. ಅದರ ಪಕ್ಕದಲ್ಲಿ ಕರಾವಳಿಯಿಂದ ಮತ್ತೆ ಕರಾವಳಿ ಮತ್ತು ಪಶ್ಚಿಮ ಘಟ್ಟಕ್ಕೆ ದಾರಿ ಇತ್ತು. ಅದರ ಹೊರವಲಯನೇ ಈ ದಾವಣೆ ಬೈಲು. ಈ ದೇವಸ್ಥಾನ ಹನ್ನೆರಡನೇ ಶತಮಾನದ ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿ ರೆಡಿಯಾಗಿದೆ. ಯಾವ ಥರ ಕಂಬಗಳಿದೆ ಅಂತ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ಒಂಬೈನೂರು ವರ್ಷಗಳ ಡಿಸೈನ್ಗಳನ್ನು ನೀವು ನೋಡ್ಬೋದು ಇದನ್ನ. ತುಂಬ ಚೆನ್ನಾಗಿದೆ ಗುರು ದೇವಸ್ಥಾನ. ಈ ದೇವಸ್ಥಾನನ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ: ಗರ್ಭಗೃಹ, ನವರಂಗ ಮತ್ತೆ ಮುಖ್ಯ ಮಂಟಪ. ನಾವೀಗ ಮುಖ್ಯ ಮಂಟಪದಲ್ಲಿದ್ದೀವಿ. ನೀವು ಮುಖ್ಯ ಮಂಟಪದಲ್ಲಿ ನೋಡ್ತಾ ಇರ್ಬೋದು, ಸುಮಾರಷ್ಟು ಕಂಬಗಳಿದೆ, ಕುತ್ಕೊಳ್ಳೋದಕ್ಕೆ ಆಸನ ಇದೆ. ಹಾಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಒಂದು ಎದುರುಗಡೆ ದಾರಿ ಇದೆ, ಒಂದು ಲೆಫ್ಟ್ ಸೈಡ್, ಒಂದು ರೈಟ್ ಸೈಡ್, ಮೂರು ಕಡೆಯಿಂದ ದೇವಸ್ಥಾನದ ಒಳಗೆ ಬರೋದಕ್ಕೆ ದಾರಿಗಳಿದಾವೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಅವತ್ತಿನ ಕಾಲದ ಒಳಾಂಗಣ ಆಟಗಳನ್ನು ಕೂಡ ತೋರಿಸಿದ್ದಾರೆ. ಹಾಗೆ ನಾನು ನೋಡ್ತಾ ಇದ್ದೆ, ನೀವು ನೋಡ್ತಾ ಇರ್ಬೋದು, ನಾವು ಅವಾಗೆಲ್ಲ ಆಡ್ತಿದ್ವಿ. ಚೆನ್ನೆ ಮಣೆ ಕೂಡ ಇಲ್ಲಿ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಹೂವುಗಳ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಕುತ್ಕೊಳ್ಳೋ ಜಾಗದ ಕೆಳಗಡೆ ಎಲ್ಲ ಕಡೆ ಹೂವಿನ ಡಿಸೈನ್ ಮಾಡಿದ್ದಾರೆ. ಹಾಗೆ ಸ್ಟಾರ್ ಶೇಪ್ಗಳಲ್ಲಿ ಸುಮಾರು ಕೆತ್ತನೆಗಳನ್ನು ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸ್ಟಾರ್ ಶೇಪ್ಗಳಲ್ಲಿ ತುಂಬ ಕೆತ್ತನೆಗಳು. ಇವತ್ತಿಗೂ ಕೂಡ ಒಂಬೈನೂರು ವರ್ಷಗಳ ಇತಿಹಾಸ ಇರುವ ಈ ದೇವಸ್ಥಾನದಲ್ಲಿ ಆ ಡಿಸೈನ್ಗಳು ಇವತ್ತಿಗೂ ಅಚ್ಚಳಿಯದಂತೆ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಮುಖ್ಯ ಮಂಟಪದಿಂದ ನವರಂಗಕ್ಕೆ ಹೋಗೋ ದಾರಿಯಲ್ಲಿ ಒಂದು ದ್ವಾರ ಇದೆ. ದ್ವಾರದಲ್ಲಿ ನೀವು ನೋಡ್ತಾ ಇರ್ಬೋದು, ಎರಡು ಕಂಬಗಳಿದೆ. ಹಾಗೆ ಶಿಲಾಬಾಲಿಕೆಯರ ಒಂದಿಷ್ಟು ಕೆತ್ತನೆಗಳನ್ನು ನೀವು ನೋಡ್ಬೋದು. ಹಾಗೆ ಹೂವು ಬಳ್ಳಿಗಳ ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಮೇಲ್ಗಡೆ ಈ ದ್ವಾರದಲ್ಲಿ ಒಂದು ದೇವರಿದೆ. I think ಒಂಬೈನೂರು ವರ್ಷಗಳಾಗಿದೆಯಲ್ಲ, ಅಳಸೋಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಸರಿಯಾಗಿ.
ಹಾಗೆ ಮಧ್ಯದಲ್ಲಿ ಒಂದು ಹೂವಿನ ಶೇಪ್ ಥರ ಇರುವಂಥ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ಅದರಿಂದ ಒಳಗೆ ನವರಂಗಕ್ಕೆ ಬಂದರೆ ಇದರ ಸುತ್ತ ನಮಗೆ ಮೇಯ್ನಾಗಿ ಕಾಣೋದು ನಾಲ್ಕು ಪಿಲ್ಲರ್ಗಳು, ಅಂದರೆ ನಾಲ್ಕು ಕಂಬಗಳು. ಅದರ ಸುತ್ತ ಗೋಡೆಯಲ್ಲಿ ಎಲ್ಲ ಕಡೆ ಇದೆ ಕಂಬಗಳಿದೆ. ಹಾಗೆ ಮಧ್ಯದಲ್ಲಿ ಒಂದು ರಿಂಗನ್ನು ಮಾಡಿದ್ದಾರೆ. ನವರಂಗದಿಂದ ಮುಂದೆ ಬಂದರೆ ನೆಕ್ಸ್ಟ್ ಬರೋದೇ ಗರ್ಭಗುಡಿ. ಗರ್ಭಗುಡಿಯ ಬಾಗಿಲನ್ನು ನೀವು ನೋಡ್ತಾ ಇರ್ಬೋದು. ಸುತ್ತ ಆ ಕಡೆ ಈ ಕಡೆ ಎರಡು ಕಂಬಗಳಿದೆ, ಮಧ್ಯ ಹೂವಿನ ಕೆತ್ತನೆಗಳು. ನನ್ನ ಲೆಕ್ಕ ಒಳಗಡೆ ಬೆಳಕು ಹೋಗೋದಕ್ಕೆ ಈ ತರ ಡಿಸೈನ್ಗಳನ್ನ ಮಾಡಿರ್ತಾರೆ ಅನ್ಕೊಂಡಿದ್ದೀನಿ. ನಂತರ ಈ ಕಡೆ ಒಂದು ಮಂಟಪ ಇದೆ, ಹಾಗೆ ಅದೇ ರೀತಿ ಅಲ್ಲೂ ಕೂಡ ಮಂಟಪ ಇದೆ. ಆದ್ರೆ ಇದರಲ್ಲಿ ದೇವರಿರುವಂತ ಯಾವುದೇ ಪ್ರೂಫ್ಗಳು ಇವತ್ತಿಗೆ ಕಾಣಿಸ್ತಾ ಇಲ್ಲ. ನೆಕ್ಸ್ಟು ಹೋದ್ರೆ ಗರ್ಭಗುಡಿ. ಗರ್ಭಗುಡಿ ಒಳಗಡೆ ಕಪಿಲೇಶ್ವರ ದೇವರನ್ನ ಸ್ಥಾಪನೆ ಮಾಡಿದ್ದಾರೆ. ಆದ್ರೆ ಎಷ್ಟೋ ವರ್ಷಗಳಿಂದ ಈ ದೇವಸ್ಥಾನ ಪೂಜೆನೆ ಕಂಡಿಲ್ಲ. ಇವತ್ತಿಗೂ ಕೂಡ ಕತ್ಲೆಲೇ ಇದೆ, ನೀವು ನೋಡ್ತಾ ಇರ್ಬೋದು. ಒಳಗಡೆ ತುಂಬಾ ಕತ್ಲೆ ಇದೆ, ಆದ್ರೆ ಹೊರಗಡೆ ಹಾಗೆ ಹೇಳ್ಬಿಡ್ತೀನಿ. ಈ ದೇವಸ್ಥಾನ ಪೂಜೆ ನಡೆಸೋದಕ್ಕಾಗಿ ಊರಿನ ಗ್ರಾಮಸ್ಥರೆಲ್ಲ ಟ್ರೈ ಮಾಡಿದ್ರು ಕೂಡ ಇವತ್ತಿನವರೆಗೂ ಆಗಿಲ್ಲ. ಈ ದೇವಸ್ಥಾನನ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಇಸ್ವಿಯಲ್ಲಿ ಪುರಾತತ್ವ ಇಲಾಖೆಯವರು ವಹಿಸ್ಕೊಂಡಿದ್ದಾರೆ. ಶೃಂಗೇರಿ ಮಠದವರು ಈ ದೇವಸ್ಥಾನನ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಆ, ಸರ್ಕಾರದಿಂದ ಹಾಗೆ ಈ ಊರಿನ ಗ್ರಾಮ ಪಂಚಾಯತಿಯಿಂದ ರಿಕ್ವೆಸ್ಟ್ ಮಾಡುತ್ತೆ. ಹಾಗಾಗಿ ಅದಕ್ಕೆ ಅವರು ಅಕ್ಸೆಪ್ಟ್ ಕೂಡ ಮಾಡಿದ್ದಾರೆ. ಅದರ ಪ್ರೂಫನ್ನು ನೀವು ನೋಡ್ತಾ ಇರ್ಬೋದು. ಹಾಗೆ ನಾನು ಈ ದೇವಸ್ಥಾನದ ಇತಿಹಾಸನ ನನ್ನ ಕೈಯಲ್ಲಿ ಆದಷ್ಟು ಹೇಳಿದ್ದೀನಿ. ಇನ್ನೂ ಹೆಚ್ಚಿನ ಇತಿಹಾಸ ಬೇಕು ಅಂದರೆ ಅದರ ಪ್ರೂಫ್ ಕೂಡ ನಾನು ಇಲ್ಲಿ ಹಾಕ್ತಾ ಇರ್ತೀನಿ. ವಿಡಿಯೋನ ನಿಲ್ಲಿಸಿ ಅದನ್ನು ಸರಿಯಾಗಿ ಓದ್ಕೊಳ್ಬೋದು. ಈಗ ಒಂದು ಸಿನಿಮ್ಯಾಟಿಕ್ ಬರುತ್ತೆ, ನೋಡಿ ಹೇಗಿದೆ ಅಂತೇಳಿ ಕಾಮೆಂಟ್ ಮಾಡಿ. ಈ ದೇವಸ್ಥಾನದ ಎದುರುಗಡೆ ಒಂದು ಕೆರೆ ಇದೆ, ನೀವು ನೋಡ್ತಾ ಇರ್ಬೋದು. ಇವತ್ತಿನವರೆಗೂ ಫುಲ್ ನೀರು ತುಂಬಿದೆ. ಅದಕ್ಕೆ ಹೋಗೋ ದಾರಿ ಕೂಡ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಇದು ಹಾಳಾಗಿದೆ. ಹಾಗೆ ಈಗ ಎರಡು ವರ್ಷದ ಈ ಕಡೆ ಕೆರೆ ಸುತ್ತ ಹದಿನೈದು ಅಡಿ ದಾರಿ ಕೂಡ ಮಾಡಿದ್ದಾರೆ. ಗ್ರಾ ನೀವಿಲ್ಲಿರೋ ಡಿಸೈನ್ಗಳನ್ನ ನೋಡ್ತಾ ಇರ್ಬೋದು. ಈ ಡಿಸೈನ್ ನೋಡಿದಾಗ ಹಾಗೆ ನಾನು ಇತಿಹಾಸ ಓದ್ಬೇಕಾದ್ರೆ ನೋಡಿದೆ, ಈ ಕೆತ್ತನೆಗಳ ಅರ್ಥ ಏನಂದ್ರೆ ನಾಯಿ ಮತ್ತೆ ಹುಲಿಗಳನ್ನ ಪಳಗಿಸಿದ ಪಳಗಿಸೋ ಅಂತ ಒಂದಿಷ್ಟು ಕೆತ್ತನೆಯನ್ನ ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಇಲ್ಲಿರೋ ಡಿಸೈನ್ಗಳಲ್ಲಿ ಎಲ್ಲ ಪ್ರಾಣಿಗಳ ಕೆತ್ತನೆಯನ್ನ ಮಾಡಿದ್ದಾರೆ, ಹಾಗೆ ಮನುಷ್ಯರ ಕೆತ್ತನೆಯನ್ನ ಕೂಡ ಮಾಡಿದ್ದಾರೆ, ಗೋಪುರಗಳ ಕೆತ್ತನೆಯನ್ನ ಮಾಡಿದ್ದಾರೆ, ಮೇಲ್ಗಡೆ ಬಳ್ಳಿಗಳ ಕೆತ್ತನೆಯನ್ನ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಡಿಸೈನು. ಹಾಗೆ ಮೇಲ್ ಬಂದ್ರೆ ಚಾವಣಿಯಲ್ಲಿ ರೀಪು ಮತ್ತೆ ಪಕಾಸಿಗಳ ಕೆತ್ತನೆ ಕೂಡ ಮಾಡಿದ್ದಾರೆ. ಆದ್ರೆ ಅದಿಷ್ಟು ಹಾಳಾಗಿತ್ತೇನೋ, ಮತ್ತೆ ರಿನೋವೇಷನ್ ಮಾಡಿ ಆಲ್ಮೋಸ್ಟ್ ಚೆನ್ನಾಗಿ ಮಾಡಿದ್ದಾರೆ.
ದೇವಸ್ಥಾನದ ಹೊರಗೆ ಬಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತೇಳಿ. ಗರ್ಭಗೃಹ, ನವರಂಗ ಮತ್ತು ಮುಖ್ಯ ಮಂಟಪದಲ್ಲಿ ಮುಖ್ಯ ಮಂಟಪದ ಹೊರಗಡೆ ಒಂದೊಳ್ಳೆ ಡಿಸೈನ್ಗಳನ್ನು ಮಾಡಿದ್ದಾರೆ. ಅದೇ ರೀತಿ ನವ ನವರಂಗದಲ್ಲಿ ಹೂವಿನ ಕೆತ್ತನೆಗಳನ್ನು ನೀವು ನೋಡ್ತಾ ಇರ್ಬೋದು, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮಾಡಿದ್ದಾರೆ ಅಂತ. ಹಾಗೆ ಒಂದು ಹೇಳ್ತೀನಿ, ಈ ದೇವಸ್ಥಾನ ಒಂಬೈನೂರು ವರ್ಷಗಳಾದರೂ ಕೂಡ ಇವತ್ತಿನವರೆಗೂ ಆ ದೇವಸ್ಥಾನದಲ್ಲಿ ಒಂದೇ ಒಂದು ಹನಿ ನೀರು ಕೂಡ ಒಳಗೆ ಹೋಗಿಲ್ಲ, ಯಾವುದೇ ಕಲ್ಲು ಹಾಳಾಗಿಲ್ಲ, ಏನೂ ಆಗಿಲ್ಲ. ಇದು ಗರ್ಭಗೃಹ. ಈ ದೇವಸ್ಥಾನ ನೋಡೋದಕ್ಕಿಂತ ಇಲ್ಲಿರುವಂಥ ಅವಶೇಷಗಳನ್ನು ನೋಡಿದಾಗ ನಾವು ನೋಡ್ತಿರೋ ದೇವಸ್ಥಾನಕ್ಕಿಂತ ಇನ್ನೂ ಎಷ್ಟು ಜ ದೊಡ್ಡದಾಗಿತ್ತು ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಎಲ್ಲ ಕಡೆ ದೇವಸ್ಥಾನಗಳ ಅವಶೇಷಗಳನ್ನು ನೋಡ್ತಾ ಇದ್ರೆ ಈ ದೇವಸ್ಥಾನ ತುಂಬ ದೊಡ್ಡದಾಗಿತ್ತು, ಎಷ್ಟು ಪವರ್ಫುಲ್ ದೇವಸ್ಥಾನ ಆಗಿತ್ತು ಅಂದಿನ ಕಾಲದಲ್ಲಿ ಅಂತ ಅನಿಸುತ್ತೆ ನನಗೆ. ಈಗ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಈ ಗುಡ್ಡೆಕೊಪ್ಪ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಗುರುಮೂರ್ತಿ ಗೌಡರು ಮಾತಾಡ್ತಾರೆ, ಅದನ್ನ ನೀವು ನೋಡ್ಕೊಂಡು ಬನ್ನಿ. ಈಗ ನಮ್ಮ ಜೊತೆಗೆ ಈ ದೇವಸ್ಥಾನದ ಕಾಳಜಿ ವಹಿಸಿರುವಂತಹ ಗ್ರಾಮ ಪಂಚಾಯಿತಿಯ ಸದಸ್ಯರು ಗುರುಮೂರ್ತಿ ಅಂತ ಹೇಳಿ, ಇವ್ರ ಹತ್ರ ನಾವು ನಿನ್ನೆ ಪರ್ಮಿಷನ್ ಬೇಕು ಅಂತ ನಮಗೆ ಗೊತ್ತಾಯ್ತು. ತುಂಬಾ ಕಡೆ ನಾವು ಕೇಳಿದ್ವಿ, ನಿಮಗೆ ಈ ದೇವಸ್ಥಾನದ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಬೇಕು ಅಂತ ಅವ್ರು ಹೇಳಿದ್ರು. ಲಾಸ್ಟಿಗೆ ನಾವು ಪರ್ಮಿಷನ್ ತಗೊಳ್ಬೇಕು ಅಂತ ಹೇಳಿ ನಾವು ಗುರುಮೂರ್ತಿ ಸರ್ಗೆ ಫೋನ್ ಮಾಡಿದ್ವಿ. ಗುರುಮೂರ್ತಿ ಸರ್ ಇದ್ದವರು, ಹೌದು ಈ ದೇವಸ್ಥಾನದ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಬೇಕು, ಫೋಟೋಸ್ ತೆಗಿಯೋಕೆ ಕೂಡ ಪರ್ಮಿಷನ್ ಬೇಕು ಅಂದರು. ಲಾಸ್ಟಿಗೆ ನಾವು ಪರ್ಮಿಷನ್ ಕೇಳಿದಾಗ ಇವರು ಇವರೊಬ್ಬರೇ ಅಂತ ಮಾತಾಡಿಲ್ಲ, ಇವ್ರ ಜೊತೆಗೆ ಇರುವಂಥ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ನಮ್ಮ ಶಾಮಣ್ಣ ಅವರು, ಶಾಮಣ್ಣ ಅಗಸಾಡಿ ಶಾಮಣ್ಣ ಅವರು, ಅವ್ರ ಸಮೇತ ನಮಗೆ ಪರಿಚಿತರು. ಅವರು ಸಹ ಈ ದೇವಸ್ಥಾನಕ್ಕೆ ವಿಡಿಯೋ ಮಾಡೋಕ್ಕೆ ಪರಿಚಯ ಇದ್ರು ಕೂಡ ನಮಗೆ ಗ್ರಾಮ ಪಂಚಾಯತಿ ಪರ್ಮಿಷನ್ ಬೇಕು ಅಂದರು. ಇವತ್ತು ಭಾನುವಾರ ಆಗಿದ್ರಿಂದ ನಮ್ಮ ಪರ್ಮಿಷನ್ ಲೆಟ್ರು ಗ್ರಾಮ ಪಂಚಾಯತಿಲಿದೆ, ಆದರೆ ನಾನು ನಿಮಗೆ ಅದನ್ನು ಕೂಡ ಕೊಡ್ತೀನಿ. ಈಗ ನಮ್ಮ ಜೊತೆಗೆ ಗುರುಮೂರ್ತಿ ಸರ್ ಇದ್ದಾರೆ. ಸರ್, ಏನಾದರೂ ಹೇಳ್ಬೇಕಾ ಈ ದೇವಸ್ಥಾನದ ಬಗ್ಗೆ?
ಸರ್, ನಮ್ಮೂರಿಗೆ ಸಾತ್ವಿಕನವರು ವಿಡಿಯೋ ಮಾಡಲಿಕ್ಕೆ ಬಂದು ನಮ್ಮ ಸಲಹೆ ಸಹಕಾರ ಕೇಳಿದ್ರು. ನಮ್ಮ ಮನೆಗೆ ಬಂದುಬಿಟ್ಟು ನಮಗೊಂದು ಸಂತೋಷ ಸುದ್ದಿ ಅಂತಂದರೆ, ಇಲ್ಲಿ ನಾವು ಬೋರ್ಡ್ಗಳನ್ನೆಲ್ಲ ಹಾಕಿದ್ದೀವಿ ಪಂಚಾಯತ್ಗೆ, ಗ್ರಾಮಸ್ಥರಿಂದ ಎಲ್ಲ ಸ್ವಲ್ಪ ಬಂದಾಗ ಗಮನ ಹರಿಸ್ಬೇಕು, ವಿಡಿಯೋ ಗೀಡಿಯೋ ಎಲ್ಲ ತೆಗಿಬಾರ್ದು, ಗ್ರಾಮಸ್ಥರ ಗಮನಕ್ಕೆ ತಂದು ತೆಗಿಬೇಕು ಅಂತೇಳಿ. ಆದರೆ ಅದರಲ್ಲಿ ಕೆಲವರು ಹೇ ಬಂದು ತಿಳಿಸ್ತಾರೆ, ಗೌರವ ಕೊಡ್ತಾರೆ, ಕೆಲವರು ಮಾತ್ರ ಬರೋದೇ ಇಲ್ಲ, ಗೌರವನೇ ಇಲ್ಲ. ಪಂಚಾಯತಿ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೌರವ ಇಟ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಯಾಕೆಂತಂದರೆ ಈ ದೇವಸ್ಥಾನ ಭಾರಿ ವರ್ಷದಿಂದ ಪಾಳು ಬಿದ್ದಿದ್ದು, ಅದು ನಮ್ಮ ಜ್ಞಾನೇಂದ್ರನವರು ಒಂದು ಇಪ್ಪತ್ತೈದು ಲಕ್ಷ ಪುರಾತತ್ವ ಇಲಾಖೆಯಿಂದ ತಂದುಬಿಟ್ಟು ಈ ಮಟ್ಟದಲ್ಲಿ ಒಂದು ಶೂಟಿಂಗು, ಆಮೇಲೆ ಹೊರಗಡೆಯಿಂದ ಬರ್ತಕ್ಕಂಥ ಜನಗಳಿಗೆ ಆಕರ್ಷಕ ಸ್ಥಳವಾಗಿ ಇದು ಇದೆ. ಆದ್ದರಿಂದ ಬಂದು ಹೋಗೋರಿಗೆಲ್ಲ ಭಾರಿ ಅನುಕೂಲ ಆಗಿದೆ. ಇದ್ರ ಬಗ್ಗೆ ನಾವೇನಂದರೆ ಚಿಂತೆ ಇತ್ತು, ಇದೇನು ದೇವಸ್ಥಾನ ಕಟ್ಲಿಕ್ಕೆ ಬರಲ್ಲ ಅಥವಾ ಭಾರಿ ದೊಡ್ಡ ಕಾಂಪೌಂಡ್ ಮಾಡ್ಲಿಕ್ಕೆ ಬರಲ್ಲ, ಬಂದಾಗ ಒಂದು ಏನೋ ಸಹಾಯಧನ ಕೊಡಿ ಅಂತ ಒಂದು ಐನೂರು ಸಾವಿರನ ಕೇಳ್ತೀವಿ. ಅದರಲ್ಲೂ ಕೆಲವರು ಕೊಡೋದಿಲ್ಲ, ನನ್ಗತೆ ಕೊಡೋದಿಲ್ಲ. ಕೊಡದಿದ್ರು ಪರವಾಗಿಲ್ಲ, ನಾವಿನ್ನೇನು ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಸ್ವಲ್ಪ ಸುತ್ತಮುತ್ತ ಫೀಲ್ಡ್ಗಳನ್ನೆಲ್ಲ ಮಾಡಿ ದೇವಸ್ಥಾನಕ್ಕೆ ಗಿಡ ಗಿಡ ಎಲ್ಲ ಬೆಳೆಸೋ ಅನುಕೂಲ ಮಾಡೋಣ ಅಂತ ಮಾಡಿದ್ವಿ.
ಅದು ಅವ್ರ ಇಚ್ಛಾಶಕ್ತಿ, ಕೊಡೋದು ಬಿಡೋದು ಅವ್ರ ಇಚ್ಛಾಶಕ್ತಿ. ನಮ್ಮ ಕರ್ತವ್ಯ, ನಾನೊಬ್ಬ ಗ್ರಾಮ ಪಂಚಾಯತ್ಗೆ ಮೆಂಬರಾಗಿ ನನ್ನ ಕರ್ತವ್ಯನ ಇಲ್ಲಿ ಶುಚಿತ್ವ ಅಥವಾ ಬಂದವರಿಗೆ ಯಾರಿಗಾರು ಧಾರ್ಮಿಕತೆಯಲ್ಲಿ ಭಾಗವಹಿಸೋರು ಇದ್ದರೆ ಅವರಿಗೆ ನಾವು ಮೊದಲನೇ ಆದ್ಯತೆ ನಾವು ಕೊಡ್ತೀವಿ.
ನಿನ್ನೆ ರಾತ್ರಿ ಇವರಿಗೆ ಫೋನ್ ಮಾಡಿದಾಗ ನನಗೇನಂದ್ರು ಅಂದ್ರೆ, ಒಂದು ವಾರದಿಂದ ನಾನು ಹೇಗೆ ಕ್ಲೀನ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ಈ ದೇವಸ್ಥಾನದೊಳಗಡೆ ಇಲ್ಲಿ ಫೋಟೋಶೂಟ್ ಕಡೆ ಕೂಡ ಮಾಡಕ್ ಬಂದಿದ್ರು. ಅವ್ರು ಹೇಳಿದ್ರು, ಇಲ್ಲೇನ್ ಮನುಷ್ಯ ಅದನ್ನ ಈ ಸ್ಟೆಪ್ಪಿಂದ ಆ ಕಡೆ ಹೋಗೋಕ್ಕಾಗ್ತಿರ್ಲಿಲ್ಲ. ರಾತ್ರಿ ಕೂಡ ಇಲ್ಲಿ ಬಿಯರು ಎಣ್ಣೆ ಗಿಣ್ಣೆ ಎಲ್ಲ ಕುಡ್ಕೊಂಡು ಬಾಟ್ಲಿಗಳನ್ನ ಇಲ್ಲೇ ಹಳಿತಾರೆ. ಒಂದು ಪುರಾತತ್ವ ಇಲಾಖೆಯ ಯಾವುದೇ ಒಂದು ಜಾಗ ಆಗಿರ್ಲಿ ಅಥವಾ ಯಾವುದೇ ಧಾರ್ಮಿಕ ಸ್ಥಳ ಆಗಿರ್ಲಿ, ಅದು ಮಸೀದಿ ಆಗಿರ್ಲಿ ಅಥವಾ ಚರ್ಚ್ ಆಗಿರ್ಲಿ, ದೇವಸ್ಥಾನ ಆಗಿರ್ಲಿ, ಅಲ್ಲಿ ಶುಚಿತ್ವವನ್ನ ಕಾಪಾಡೋದು ನಮ್ಮ ಆದ್ಯತೆ ಆಗಿರುತ್ತೆ. ಯಾವುದೇ ಒಬ್ಬ ಮನುಷ್ಯನ ಮನಸ್ಥಿತಿ ಎಷ್ಟು ಕೆಟ್ಟದಾಗಿರ್ಬೋದು, ಈ ಜಾಗದಲ್ಲಿ ಬಂದು ಒಂದು ಚಟ ಆಗಿರ್ಬೋದು ಅಥವಾ ಯಾವುದೇ ಕೆಟ್ಟ ಕೆಲಸಗಳಾಗಿರ್ಬೋದು. ಈಗ ದನ ಸಗಣಿ ಹಾಕ್ದು ಅದು ಸಮ, ಅದೇನು ಮಾಡಂಗಿಲ್ಲ, ಅದಕ್ಕೆ ಬುದ್ಧಿ ಇಲ್ಲ. ಆದ್ರೆ ಬುದ್ಧಿ ಇರುವಂತ ಮನುಷ್ಯರು ಕೂಡ ಇಲ್ಲಿ ಒಳಗಡೆ ಬಂದು ಕೆಟ್ಟ ಕೆಲಸಗಳು ಮಾಡ್ತಾರೆ, ಎಣ್ಣೆ ಕುಡಿತಾರೆ, ಸಿಗರೇಟ್ ಸೇಯ್ತಾರೆ, ಎಲ್ಲ ಮಾಡ್ತಾರೆ. ಅದನ್ನ ಹೊರಗಡೆ ಮಾಡ್ಕೊಳ್ಬೋದು. ಅದಕ್ಕೆ ದೇವಸ್ಥಾನಗಳೇ ಬೇಕು ಅಥವಾ ಪುರಾತತ್ವ ಇಲಾಖೆಯ ಜಾಗಗಳು ಬೇಕು. ಅಥವಾ ತುಂಬಾ ವರ್ಷ ನೋಡ್ತಿರ್ಬೋದು, ಈ ದೇವಸ್ಥಾನದ ಇತಿಹಾಸ ಒಂಬೈನೂರು ವರ್ಷಗಳಿದೆ. ಆ ಒಂಬೈನೂರು ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನಕ್ಕೆ ಒಂದು ಮರ್ಯಾದೆ ಕೊಡದೇ ಇಲ್ಲ, ಕೊಡಲ್ಲ ಅಂತ ಹೇಳಿದಾಗ ಇಲ್ಲಿರುವ ಜನರ ಮನಸ್ಥಿತಿ ಹೇಗಿರ್ಬೋದು. ಹಾಗೆ ಇಲ್ಲಿನ ಡೆವಲಪ್ಮೆಂಟ್ ನನಗೆ ಕೂಡ ನನಗೆ ಈ ಈ ಒಂದು ವಾರದ ಈ ಕಡೆ ನನಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಾಗಿದೆ. ನನಗೂ ಅನಿಸ್ತು, ಈ ದೇವಸ್ಥಾನ ಯಾಕೆ ಇಷ್ಟು ವರ್ಷಗಳಿಂದ ಈ ತರ ಪಾಳ್ ಬಿದ್ದಿದೆ, ಪುರಾತತ್ವ ಇಲಾಖೆಗೆ ಗೊತ್ತೇ ಇಲ್ವಾ? ಹಾಗಾದ್ರೆ ಪುರಾತತ್ವ ಇಲಾಖೆ ಇದನ್ನ ರೆಡಿ ಮಾಡಿ ಏನಾದ್ರೂ ಮಾಡಿದ್ರೆ ಒಂದಿಷ್ಟು ಇನ್ಕಮ್ ಬರುತ್ತಲ್ವಾ? ಸರ್ಕಾರ ಕೂಡ ಅದೇ ತರ ಮಾಡುತ್ತೆ. ಯಾವುದೇ ಒಂದು ಜಾಗದಲ್ಲಿ ಇನ್ಕಮ್ ಸಿಗಲ್ಲ ಅಂದಾಗ ಆ ದೇವಸ್ಥಾನಗಳು ಒಂಬೈನೂರು ವರ್ಷಗಳಾಗಿರ್ಲಿ, ಸಾವಿರ ವರ್ಷಗಳಾಗಿರ್ಲಿ, ಎಷ್ಟೇ ಒಳ್ಳೆ ದೇವಸ್ಥಾನಗಳಾಗಿರ್ಲಿ, ಅವರಿಗೆ ಬೇಕಾಗಿರೋದು ಇನ್ಕಮು. ಯಾವುದೇ ಸರ್ಕಾರ ಆಗಲಿ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬೇಕಾಗಿರೋದು ಇನ್ಕಮು. ಆದ್ರೆ ಇದನ್ನ ಸರಿಯಾಗಿ ರೆಡಿ ಮಾಡಿ, ಈ ದೇವಸ್ಥಾನಕ್ಕೊಂದು ರಸ್ತೆ ಮಾಡಿ, ಈ ದೇವಸ್ಥಾನದ ಒಂದಿಷ್ಟು ಉದ್ಧಾರ ಮಾಡಿ, ಇದರಲ್ಲಿ ಒಂದಿಷ್ಟು ಇನ್ಕಮ್ ಗಳಿಸ್ಬೋದು. ಆಗಲ್ಲ ಅಂತ ಇಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವೆದರ್ ಅಂತ ಹೇಳಿ. ಆ ಕೆರೆ ತೋರಿಸಿ, ಆ ಕೆರೆಯಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ, ಹಾಗೆ ಈ ದೇವಸ್ಥಾನವನ್ನ ಕ್ಲೀನ್ ಮಾಡಿ, ಈ ದೇವಸ್ಥಾನ ಪೂರ್ತಿ ರಿಸ್ಟೋರೇಷನ್ ಮಾಡಿ, ಆ ಏನಾದ್ರೂ ಒಂದಿಷ್ಟು ಇನ್ಕಮ್ ಬರುತ್ತೆ. ಹಾಗೆ ದೇವಸ್ಥಾನ ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲಾ ದೇವಸ್ಥಾನಗಳು ಹಾಳು ಬೀಳ್ತಾ ಇದೆ. ಇವ್ರು ಹೇಳ್ದಂಗೆ ಆರ್ಗ ಜ್ಞಾನೇಂದ್ರ ಸರ್ ಅವರು ಇದ್ರ ಮೇಲೆ ಕಾಳಜಿ ಇಟ್ಟು ಒಂದು ಇಪ್ಪತ್ತೈದು ಲಕ್ಷ ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದೇ ರೀತಿ ನೀವು ಕೂಡ ಈ ಜಾಗಕ್ಕೆ ಬರ್ಬೋದು. ನಾನು ಈ ಜಾಗದ ಲೊಕೇಶನ್ ಕೂಡ ಇಲ್ಲಿ ಹಾಕಿರ್ತೀನಿ.
ಆಮೇಲೆ ಸರ್, ಶಿವಮೊಗ್ಗದಿಂದ ನಮ್ಮ ಆರ್ ಎಸ್ ಎಸ್ನವ್ರು ಬಂದಿದ್ರು ಇಲ್ಲಿಗೆ ಯಾವತ್ತು ಶಿವರಾತ್ರಿ ದಿವಸ. ನನಗೆ ಫೋನ್ ಮಾಡಿಕೊಂಡು ನಾವು ಬಂದು ದೇವಸ್ಥಾನಕ್ಕೆ ಬರ್ತೇವೆ, ನಾವು ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿಬಿಟ್ಟು ನೀವು ಇರಬೇಕು ಅಂತೇಳಿ ಅವರು ಒಂದು ಬಸ್ ಜನ ಬಂದಿದ್ದರು. ಬಂದುಬಿಟ್ಟು ಶಿವರಾತ್ರಿ ಹಬ್ಬದ ದಿವಸ ಇಲ್ಲಿ ಶಿವನಿಗೆ ಹೂವು ಏರಿಸಿ ತುಂಬ ಒಳ್ಳೆ ಪೂಜೆ ಮಾಡಿ ಒಂದು ಒಂದು ಗಂಟೆ ಕಾರ್ಯಕ್ರಮ ಭಜನೆ ಗಿಜ್ನೆ ಎಲ್ಲ ಚೆನ್ನಾಗಿ ಮಾಡಿದ್ರು. ಅವ್ರ ಹತ್ರ ಸರ್ ನಾನು ನೀವು ಧಾರ್ಮಿಕತೆ ಬಗ್ಗೆ ಮಾಡಿದ್ರ ಬಗ್ಗೆ ನಾವು ಫೀಸ್ ಗೀಸ್ ಏನೂ ತಗೊಳ್ಳಲ್ಲ, ಖುಷಿ ಆಯಿತು ನನಗೆ. ಯಾಕಂದ್ರೆ ಒಂದು ಹಿಂದೂ ದೇವಸ್ಥಾನ ಉಳಿಬೇಕು ಅನ್ನೋದ್ರ ಬಗ್ಗೆ ಅವ್ರು ಬಂದು ಮಾಡ್ಯಾರ, ನಾವು ಅಲ್ಲಿ ಫೀಸ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ.
ಬೇಡ ಸರ್ ಅಂತ ಹೇಳಿದ್ರು. ಆದರೂ ತೆಗೆದು ಒಂದು ಸಾವಿರ ರೂಪಾಯಿ ನೀವು ಮಾಡಿರಿ, ನಾವು ಬೇಜಾರದಿಂದ ಕೊಡೋದಲ್ಲ ಅಂತ ಒಂದು ಗಂಟೆಗೆ ಇದ್ದರು. ಅವ್ರಿಗೆ ಪಾಪ ಏನೋ ಕಾರಲ್ಲಿ ಒಂದಿಷ್ಟು ನೀರು ಗೀರು ತಿಂಡಿ ಎಲ್ಲ ತಂದಿದ್ರು, ನಮಗೂ ಕೊಟ್ಟರು. ಕೊನೆಗೆ ಅದನ್ನು ವಾಪಸ್ ತಿರುಗಿಸಿ ಅವ್ರಿಗೆ ಏನಾದ್ರು ಕೊಡ್ಬೇಕು, ನಮ್ಮೂರಿಗೆ ಬಂದಿದಾರಲ್ಲ ಅತಿಥಿ ಅಂತೇಳಿ ಮೂವತ್ತು ಜನ ಬಂದಿದ್ರು ಸರ್. ಇನ್ನೊಮ್ಮೆ ಬರ್ತೀವಿ ಗೌಡ್ರೆ, ಇದಕ್ಕೊಂದು ಲೈಟಿನ ವ್ಯವಸ್ಥೆ ಮಾಡಿ ಹಾಕ್ಕೊಡಿ, ಹಾಕ್ಸಿ ಇಡೀ ಇರ್ತದೆ, ಶಿವ ಕತ್ಲಲ್ಲಿ ಇರಬಾರ್ದು. ಈಗ ನಿಮಗೆಲ್ಲ ಅರ್ಥ ಆಗ್ತದೆ, ಕತ್ಲಲ್ಲಿ ಇರಬಾರ್ದು ನಿಜ, ಆದರೆ ಅದಕ್ಕೆಲ್ಲ ಕೈ ಜೋಡಿಸ್ಬೇಕಲ್ಲ. ಒಬ್ಬೊಬ್ಬನ ಮನಸ್ಥಿತಿ ಒಬ್ಬ ಒಂದೊಂದು ರೀತಿ ಇರ್ತದೆ. ಬಂದವರು ಅಷ್ಟೇ ಸಹಕಾರ ಇದು ಮಾಡಿದ್ರೆ. ಇವರೆಲ್ಲ ಕೋಟೆ ಗದ್ದೆಯವರು, ನಾವು ನಿಮಗೆ ದೇವಸ್ಥಾನದ ಬಗ್ಗೆ ಪ್ರಚಾರ, ಅದು ನಮ್ಗೆ ಇಂಪಾರ್ಟೆಂಟು, ದುಡ್ಡು ಇಂಪಾರ್ಟೆಂಟ್ ಅಲ್ಲ. ಈ ಪಿ ಡಿ ಒ ಹೇಳಿದ್ರೆ ನಮ್ಗೆ ಹೇಳಿದ್ರೆ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ. ಈ ಥರ ಒಂದು ಬಂದು ನಮಗೊಂದು ದೇವಸ್ಥಾನ ಪ್ರಚಾರಕ್ಕೆ ತಂದು ನಮಗೆ ಸಹಭಾಗಿತ್ವದಲ್ಲಿ ಸಹಕಾರ ಕೊಡೋರಿಗೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ. ಆಮೇಲೆ ಸರ್ ಎಲ್ಲೋ ನೂರಾರು ರೂಪಾಯಿ ಇಲ್ಲಿ ಶೂಟಿಂಗ್ ಮಾಡ್ಕೊಂಡು ಹೋಗೋರಿಗೆ ನಾವು ಬಿಡಲ್ಲ. ಶೂಟಿಂಗ್ನರಿಗೆ ಒಬ್ಬರಿಗೆ ಎರಡು ಸಾವಿರ ರೂಪಾಯಿ ಕಟ್ಸ್ಕೊಂಡಿದ್ದೀವಿ, ಅವ್ರದ್ದು ಬುಕ್ಕಿಂಗ್ ಆಗಿದೆ, ಈಗ ನಾಳೆ ನಾಡ್ದು ಬರ್ತಾರೆ ಏನೋ. ಆ ಥರ ಏನಿಲ್ಲ. ನಮ್ಗೆ ಒಟ್ಟಿನಲ್ಲಿ ಇಲ್ಲಿ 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 ಅಭಿವೃದ್ಧಿ ಆಗಬೇಕು. ಈ ಇದ್ರದ್ದು ಕೆಲವೇ ಹಿಂದಿನ ದಾಖಲೆಗಳನ್ನ ನಿಮ್ಮ ಹತ್ರ ಕೊಟ್ಟಿರ್ತೇನೆ. ಆ ದಾಖಲೆ ಸ್ವಲ್ಪ ಪೇಪರ್ಗೆ ಅಥವಾ ವೀಡಿಯೋದಲ್ಲೋ ಕೊಟ್ಬಿಟ್ಟು ಜನಗಳಿಗೆ ಅರ್ಥ ಆಗುವ ಮಟ್ಟಿಗೆ ತಿಳಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಗ್ರಾಮಸ್ಥರ ಪರವಾಗಿ, ಪಂಚಾಯತಿ ಪರವಾಗಿ ಧನ್ಯವಾದ.
ಈ ವಿಡಿಯೋ ನೋಡ್ತಾ ಇರೋರು ಆದಷ್ಟು ಜನ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಆದಷ್ಟು ಪುರಾತತ್ವ ಇಲಾಖೆ ಅಥವಾ ವರ್ಷಾನುಗಟ್ಟಲೆ ಇರುವಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದು ಹಿಂದೂ ಧರ್ಮ ಉಳ್ಕೊಂಡಿದೆ ಅಂದ್ರೆ ಒಂಬೈನೂರು ವರ್ಷಗಳ ಕಾಲ ಯಾಕೆ ಮಾಡಿರ್ತಾರೆ ಈ ದೇವಸ್ಥಾನ ಅಂದ್ರೆ ಧರ್ಮಗಳನ್ನ ಉಳಿಸ್ಕೊಳ್ಳೋದಕ್ಕೆ, ಹಾಗೆ ನಮ್ಮ ಭಾರತ ದೇಶದ ದೇಶದ ಒಂದು ಏನು ಜಾತ್ಯತೀತ ದೇಶ ಅನ್ನುವಂಥ ಒಂದಿಷ್ಟು ಕುರುಹುಗಳನ್ನ ಉಳಿಸ್ಕೊಳ್ಳೋದಕ್ಕೆ ಇಂಥ ದೇವಸ್ಥಾನಗಳು ಸಹಾಯ ಮಾಡ್ತವೆ. ಒಂಬೈನೂರು ವರ್ಷಗಳು ನೀವು ಯೋಚನೆ ಮಾಡಿ, ಆಲ್ಮೋಸ್ಟ್ ನಮ್ಮ ಹನ್ನೆರಡರಿಂದ ಹದಿನೈದು ಜನರೇಷನ್ಗಳೇ ಹೋಗಿದಾವೆ. ಆ ಅದಷ್ಟು ವರ್ಷ ಆದ್ರೂ ಈ ದೇವಸ್ಥಾನ ಉಳಿದಿದೆ ಅಂದ್ರೆ ನೀವು ಲೆಕ್ಕ ಹಾಕಿ ಆ ಕಾಲದ ಜನರು ಯಾವ ತರ ಒಂದಿಷ್ಟು ಧರ್ಮಗಳನ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ನಮ್ಮ ಕುರುಹುಗಳನ್ನ ಬಿಟ್ಟೋಗಿದ್ದಾರೆ ಅಂತ ನೀವು ಯೋಚನೆ ಮಾಡಬೇಕು. ನೀವು ಕೂಡ ಈ ಜಾಗಕ್ಕೆ ವಿಸಿಟ್ ಮಾಡಿ ಆದಷ್ಟು ಈ ದೇವಸ್ಥಾನವನ್ನ ಪಾಪ್ಯುಲಾರಿಟಿ ಕೊಟ್ಟಾಗ ಸರ್ಕಾರ ಒಂದಿಷ್ಟು ಕಾಳಜಿ ಮುನ್ನೆಚ್ಚರಿಕೆ ವಹಿಸಿ ಈ ದೇವಸ್ಥಾನದಿಂದ ಇನ್ಕಮ್ ಜನರೇಟ್ ಮಾಡೋಕ್ಕೆ ಪ್ರಯತ್ನ ಪಡುತ್ತೆ. ಆ ಇನ್ಕಮ್ ಜನರೇಟ್ ಆದಾಗ ದೇವಸ್ಥಾನ ಆಟೋಮೆಟಿಕ್ ಆಗಿ ಅದ್ರ ಅದ್ ತಂತಾನೆ ಅದ್ರ ಒಂದು ಒಂದಿಷ್ಟು ಆ- ಆ ದೇವಸ್ಥಾನದ ಕಳೆಯನ್ನ ಅದು ಉಳಿಸ್ಕೊಳಕ್ಕೆ ಆಗುತ್ತೆ. ಫೈನಲಿ ನೀವು ಕೂಡ ಈ ದೇವಸ್ಥಾನದ ವಿಡಿಯೋ ಹಾಗೆ ಫೋಟೋ ತೆಗಿಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಇಲ್ಲಿಗೆ ಬಂದಾಗ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ಲದೆ ಬರಬೇಡಿ. ನನ್ನ ಕಣ್ಣೆದುರುಗಡೆಗೆ ಫೈನ್ ಹಾಕಿರೋದನ್ನ ನಾನು ನೋಡಿದ್ದೀನಿ. ನೀವು ಕೂಡ ಈಗ ಬರಬೇಕಾದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಹತ್ರ ಪರ್ಮಿಷನ್ ತಗೊಬನ್ನಿ. ವಿಡಿಯೋದಲ್ಲಿ ಆ ಪರ್ಮಿಷನನ್ನು ತೋರ್ಸೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಪ್ರೂಫ್ಗಳು ನನ್ನ ಪರ್ಸ್ನಲ್ ಪ್ರೂಫ್ಗಳಾಗಿರೋದ್ರಿಂದ ನಾನು ನಿಮಗೆ ಅದನ್ನು ತೋರ್ಸೋಕ್ಕಾಗೋದಿಲ್ಲ. ವಿಡಿಯೋದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ತೋರಿಸಿದ್ರೆ. ಅಲ್ಲಿ ವಿಡಿಯೋ ಮುಗಿಸೋ ಟೈಮ್ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ, at the rate of Satvik ಅಂತ ಹೇಳಿ ಇಲ್ಲಿ ಸ್ಕ್ರೀನ್ಶಾಟ್ ಬರ್ತಾ ಇದೆ, ಫಾಲೋ ಮಾಡಿ. ಇದೇ ಥರದ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.